ಪ್ರಾಣೇಶ್ವರ, ಹಾಗಾದರೆ ಈ ದಟ್ಟ ಅರಣ್ಯವನ್ನು ಬಿಟ್ಟು ನಾವು ಮುಂದೆಲ್ಲಿಯಾದರೂ ಹೋಗೋಣವೇ ಸ್ವಾಮಿ?
ಸಾಕು.
ಮಾಡ್ತೀರಾ? ಗಾಡಿ ಸೈಡ್ಗೆ ಹಾಕ್ತೀವಿ, ಇವ್ನ ಕೈ ಗಾಡಿ ಕೊಡ್ತೀವಿ. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಇವಾಗ ನಾವು ಇವತ್ತಿನ ಲಾಗ್ ವಿಶೇಷತೆ, ಬೆಳಿಗ್ಗೆ ಇಲ್ಲಿ ಬಂದು ನಿಂತ್ಕೊಂಡಿದ್ದೀವಿ ಶಿವನ ದೇವಸ್ಥಾನ ಹತ್ರ ಹತ್ರ ಮೋಟು ಪೂಜಾ ಹತ್ರ. ಗಮನ ಬಿಟ್ಟು ಮುಂದೆ ಮೋಟು ಪೂಜಾ ಮೋಟು ಪೂಜಾ ಹತ್ರ ಟಿಫನ್ಗೆ ಹಾಕಿದ್ದೀವಿ. ನೈಟು ಗುರುವಾಯೂರಿಗೆ ಬಂದು ಗುರುವಾಯೂರು ಮುಗಿಸ್ಕೊಂಡು ಇಲ್ಲಿ ಬಂದಿದ್ದೀವಿ. ಇವಾಗ ಇಲ್ಲೇ ಫ್ರೆಶ್ ಆಗಿ ಮಗ ತೊಳ್ಕೊಂಡು, ಗಂಟ್ಲು ಇನ್ನೂ ಹೋಗೇ ಇಲ್ಲಪ್ಪ. ಫ್ರೆಶ್ ಅಪ್ ಆಗಿ ಮುಖ ತೊಳ್ಕೊಂಡು ಸ್ನಾನ ನೀಲಕಲ್ಲಲ್ಲಿ ಮಾಡೋಣ ಅಂದ್ಬಿಟ್ಟು ಏನು ಮಾಡಿಲ್ಲ, ಟಿಫನ್ ಮಾಡ್ತಾವ್ರೆ ಇವರು ಎಲ್ಲ. ಆಂಧ್ರ ಸ್ವಾಮಿಗಳು ತುಮಕೂರು ಹತ್ರ ಪಿಕಪ್ ಆಗಿರೋದಂತವ್ರು ಟಿಫನ್ ಮಾಡ್ತಾರೆ. ನನ್ನ ಮಕ್ಕಳು ನನಗಿಂತ ಮೊದಲಾಗಿ ರೆಡಿ ಆಗ್ಬಿಟ್ಟು ಹೋಗ್ಬಿಡೋದು. ಕಾಫಿ ಕುಡ್ದು ಹಾಲು ಬಿಸ್ಕೆಟ್ ತಿಂದು ಬರ್ತಾ ಇರ್ತಾರೆ. ನಮ್ಮ ಸ್ವಾಮಿಗಳು ಟಿಫನ್ ರೆಡಿ ಮಾಡ್ತಾವ್ರೆ. ನಮ್ದು ಲಾಗಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಮ್ಮೆಲ್ಲ ಸ್ವಾಮಿಗಳಿಗೂ ಗೊತ್ತು. ಅದರಿಂದ ಟಿಫನ್. ಏನ್ ಸ್ವಾಮಿ ಟಿಫನ್?
ಅನ್ನ ರಸಂ ಮಾಡ್ತಾ ಇದೀವಿ ಮೂರ್ ದಿನದಿಂದ.
ಮೂರು ದಿನದಿಂದ ಅನ್ನ ಸ ಅನ್ನ ರಸಮೇ ಮಾಡ್ತಾರಂತೆ.
ಇಲ್ಲ ಇಲ್ಲ ಇಲ್ಲ, ಮೂರ್ ದಿನದಿಂದ ಪಲಾವ್ ತಿಂದು ತಿಂದು ಬೇಜಾರಾಗಿ ಈಗ ಅನ್ನ ರಸಂ ಮಾಡ್ತಾ ಇದೀವಿ ಸ್ವಾಮಿ.
ಮೂರು ದಿನದಿಂದ ಪಲಾವ್ ತಿಂದು ತಿಂದು ಬೇಜಾರಾಗಿ ಇವಾಗ ಅನ್ನ ರಸಂ ಮಾಡ್ತಾರೆ ಸ್ವಾಮಿಗಳೆಲ್ಲ ಸೇರ್ಕೊಂಡು. ಸ್ವಲ್ಪ ಜನ ನಿಂತವ್ರೆ,
ಸುಮ್ನೆ ನಿಂತವ್ರೆ, ಹೆಲ್ಪ್ ಮಾಡ್ತಿಲ್ಲ, ಸುಮ್ಮನೆ ನಿಂತವ್ರೆ.
ಹೆಲ್ಪ್ ಮಾಡ್ತಾರೆ, ನೋಡೋ ತರ ಹೆಲ್ಪ್ ಮಾಡ್ತಾರೆ, ನೋಡೋದೇ ಒಂದು ಹೆಲ್ಪ್. ಅಭಿ ಸ್ವಾಮಿಗಳು ಇವರೇ ಭಟ್ರು, ಇವರೇ ಭಟ್ರು ಸ್ವಾಮಿಗಳು
ಇವರ ಕಾಂಟ್ರಾಕ್ಟ್ರು ಭಟ್ರು ಅಲ್ಲಿಂದ ಎಲ್ಲ ಇವರೇನೆ.
ಎಲ್ಲ ಇವರೇ.
ಒಳ್ಳೆ ಸ್ವಾಮಿ, ಕೆಟ್ಟ ಸ್ವಾಮಿ, ಎಲ್ಲ ಸ್ವಾಮಿ ಇವರಯ್ಯ.
ಹಾ, ಅಭಿ ಸ್ವಾಮಿಗಳು ಅನ್ನ ರಸಮ್. ಸ್ವಾಮಿ ಏನಾದ್ರು ಸಮಾಚಾರ?
ಏನ್ರಿ ಬೆಳ್ ಬೆಳಗ್ಗೆ ಅನ್ನ ರಸ ಮಾಡ್ತಾ ಇದ್ದೀರಾ?
ಅಳ್ಳಾಡೋದು ಇಲ್ವಲ್ರಿ, ಹೆಂಗೆ ನಿಂತ್ಕೋತೀರಿ?
ಸ್ವಾಮಿ ಹೇಳಿ, ಏನ್ರಿ ಬೆಳ್ ಬೆಳಗ್ಗೆ ಅನ್ನ ರಸಂ ಮಾಡ್ತಿದ್ದೀರಾ ಅಂತ?
ಸ್ವಾಮಿಗಳು ಬೆಳಗ್ಗೆ ಬೆಳಗ್ಗೆನೆ ಅನ್ನ ರಸಂ ತಿನ್ನಿಸ್ತಾರೆ, ನಿದ್ದೆ ಮಾಡ್ಲಿ ಅನ್ಬಿಟ್ಟು ಎಲ್ಲ ಸ್ವಾಮಿಗಳು ನಿದ್ದೆ ಮಾಡ್ಕೊಂಡು.
ನೀವು ನೀವು ನೈಟ್ ಎಲ್ಲ ನಿದ್ದೆಗೆಟ್ಟಿರ್ತೀರಲ್ಲ, ಇವಾಗ ತಿನ್ಬಿಟ್ಟು ನಿದ್ದೆ ಮಾಡ್ಬಿಡ್ಲಿ ಅಂತ ಇನ್ನೊಬ್ರು ಬರ್ತಾರಲ್ಲ ಅವ್ರು ಮಾಡ್ತಾರೆ.
ಅದೇ ನಿಮ್ಗೆ ಅನುಕೂಲ ಆಗ್ಲಿ, ಇವಾಗ ನಿದ್ದೆ ಮಾಡ್ಕೊಂಬಿಡ್ಲಿ ಚೆನ್ನಾಗಿ, ಬೆಟ್ಟ ಹತ್ತಕ್ಕೆ ಈಸಿ ಆಗ್ಲಿ ಅಂತ ಹಂಗೆ ಆ ಲೆಕ್ಕದಲ್ಲಿ ಅಡ್ಗೆ ಮಾಡ್ತಾರೆ ಸ್ವಾಮಿಗಳು. ಓಕೆ, ಇಲ್ಲ ನಾಳೆ ನಾಳೆ ಹಾಕ್ತೀನಿ ಇದನ್ನ. ನಮ್ಮ ಹುಡುಗರು ಇವರು ಸ್ವಾಮಿಗಳು. ನಿನ್ ತೋರ್ಸ್ತೀನಿ ಅನ್ಕೊಂಡೇನಾ?
ಬೇಡ, ನನ್ನ ನೀನ್ ತೋರ್ಸ್ಲೇ ಬೇಡ.
ಏ ಇವ್ ನಾ ಇವ್ನ್ ತೋರ್ಸ್ತೀನಿ ಅನ್ಬಿಟ್ಟು ಏನ್ ಶಿಸ್ತು ಪಾಲನೆ ಮಾಡ್ಕೊತಾವ್ನೆ.
ಏನ್ ಸುಮ್ನೆ ಹೆಂಗ್ ಬಂದ್ರಿ ಕರ್ನಾಟಕ ಗಿರ್ನಾಟಕ ಹಾಕೊಂಡ್ ಜೋರಾಗಿ ಹಳೆಯವ್ರ ಹತ್ರ ನೀವು?
ಯಾವಾಗ ನಾವು ಬರ್ಬೇಕಾರೆ ಬೆಂಕಿ, ಹೋಗ್ಬೇಕಾರೆ ಬಿರ್ಗಾಳಿ, ಸುಂಡ್ರ ಗಾಳಿ ಬಂದಂಗೆ ಧೂಳು ಮಣ್ಣು ಮೈಕೈ ಎಲ್ಲ ಮೈ ಮೇಲೆ ಹಾಕೊಂಡು ಹೋಗ್ಬಿಡೋದು. ಇಲ್ಲ ಬೆಂಗಳೂರು ನಮ್ದು ಕನಕಪುರ, ಸ್ವಂತವ್ರ ಕನಕಪುರ. ಕಾಪಿ ಉಂಡಾ? ಹಾಂ, ಅವ್ರ ಕಾಫಿ
ಕಾಫಿಯಾ? ಹ್ಞೂ.
എന്താടാ മനസ്സിലായോ?
ಕಂಟಿನ್ಯೂ ಆಗಿದ್ದು ಮೂರನೇ ವ್ಲಾಗು, ನಿನ್ನೆದು ಒಂದು ಕಂಪ್ಲೀಟ್ ಆಗಿದೆ. ಹಾಂ, ಇನ್ನೂ ಇಲ್ಲ, ಸಾಯಂಕಾಲ ಆರು ಗಂಟೆ ಬಿಡ್ತೀನಿ. ಇದು ಶಿವ ಟೆಂಪಲ್ಲು. ಇಲ್ಲಿ ಚೇಟ ಕಾಫಿ ಬಿಸ್ಕೆಟ್ ಎಲ್ಲ ಕೊಡ್ತಾರೆ ನಮಗೆ. ಏನು ಪ್ರಿಯ ಕೊಡಲ್ಲ ಪಾಪ, ಕಾಸು ತಗೊಂಡೆ ಕೊಡ್ತಾರೆ. ಡ್ರೈವರ್ ಅಂದರೆ ಪ್ರಿಯ ಕೊಡ್ತಾರೆ. ಇದು ಶಿವ ಟೆಂಪಲ್. ಇಲ್ಲಿ ಅಡುಗೆ ಹಾಕೋಕ್ಕೆ ಒಳ್ಳೆ ಜಾಗ ಮಾಡಿಕೊಟ್ಟಿದ್ದಾರೆ ಸ್ವಾಮಿಗಳಿಗೆ, ಅನುಕೂಲವಾಗಿದೆ. ಶಿವನ್ ಟೆಂಪಲ್ ಇದೆಲ್ಲಪ್ಪ ಅಡ್ರೆಸ್ಸು ಲೊಕೇಶನ್ ಅಂತಂದರೆ ಮೋಟು ಪೂಜೆಯಿಂದ రెండు ಕಿಲೋಮೀಟರ್ ಪೆನ್ನೆ ಅಲ್ಲ, ಹತ್ತು ಕಿಲೋಮೀಟರ್. ಹಾಂ, ಮೋಟು ಪೂಜೆಯಿಂದ ಹತ್ತು ಕಿಲೋಮೀಟರ್ ಪೆನ್ನೆ ಅಂದರೆ ಹಿಂದೆ
ಎಷ್ಟೈತೆ
ಮನಸಲಾಯೋ ಶಿವ ಟೆಂಪಲ್ ಇದು ಪೇರು ಹೆಸರು. ಸ್ವಾಮಿಗಳು ಲಾಸ್ಟಿಗೆ ಬಂದವರು ಸೋಟ್ ಹಿಡ್ಕೊಂಡು ಹಪ್ಳ ನಾಲ್ಕು ಎತ್ತಾಕಕ್ಕೆ.
ರೈಸ್ ರಸಮ್ ಎಲ್ಲ ಮಾಡಿದ್ ನಾವು ಇವರು ಹಪ್ಳ
ರೈಸು ರಸಮ್ ಎಲ್ಲ ಮಾಡಿದ್ದೇವರು.
ಅನ್ನ ರಸಮ್ಗೆ ಇದೆ ಸ್ವಾಮಿ ಮೇನು ಹಪ್ಳ.
ಆ ಏನ್ ರಸ ರೈಸ್ ರಸಮ್ ಎಲ್ಲ ಮಾಡಿದ್ ನೋಡ್ಕೊಂಡು.
ರೈಸ್ ರಸಮ್ ಹಪ್ಳ ಇದ್ರೇನೆ ಸ್ವಾಮಿ ಕಾಂಬಿನೇಷನ್ ಆಗೋದು.
ಹೌದು, ರಸಮ್ ಆಗಿದೆ, ಹಪ್ಳ ಆಗಿದೆ, ಅನ್ನನೂ ಆಗಿದೆ.
ಹಾ, ಬರೀ ರಸಮ್ ಆಗ್ಬಿಟ್ರೆ ಏನಾಗುತ್ತೆ?
ಹಾಂ, ಬಂದ ಸ್ವಾಮಿ, ಎಲ್ರದ್ದು ಒಂದು ರೌಂಡ್ ವೀಡಿಯೋ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಸ್ವಾಮಿಗಳು ಲೈನ್ ಕುತ್ಕೊಂಡಾರ ಊಟಕ್ಕೆ. ಏನು ಸ್ವಾಮಿ? ಸ್ವಾಮಿ ಗ್ಯಾಸು ಒಂದೂವರೆ ಸಾವಿರ ಹೇಳಿದ್ರು, ನಾನ್ನೂರೈವತ್ತಕ್ಕೆ ಬಂದರು. ಹಾಂ, ಸ್ವಾಮಿಗಳೆಲ್ಲ ಲೈನು ಊಟಕ್ಕೆ ಕುತ್ಕೊಂಡಾರೆ. ಬರೋ
ಬಂದ್ವಿ ಸ್ವಾಮಿ ಅಲ್ಲಿ.
ಸಬ್ಸ್ಕ್ರೈಬ್ ಮಾಡ್ರಿ ಸ್ವಾಮಿ ರೇ. ಸ್ವಾಮಿಗಳ್ದು ಎಲ್ಲರದು ಆಯ್ತು, ನಾವು ಶಿಸ್ತಾಗಿ ಊಟ ಕುತ್ಕೊಂಡ್ಬಿಟ್ಟದೆ. ರಸಮು, ಅನ್ನ, ಹಪ್ಳ.
ಆ ಸ್ವಾಮಿಗಳು ಊಟ ಹಪ್ಳಕ್ಕೆ ಗ್ಯಾಸ್ ಖಾಲಿಯಾಗಿ ಬೇರೆಯವ್ರದ್ದು ಇಸ್ಕೊಂಡ್ ಬಂದಿದೀವಿ, ಬಾಂಡ್ಲಿ ಬೇರೆಯವ್ರದ್ದು.
ಏನ್ ಸ್ವಾಮಿ ಬಜ್ಜಿ ಹಾಕೋಕೆ ಇವಾಗ ತುಂಬಿಸ್ಬೇಕಾ ಮತ್ತೆ? ನಿಲ್ಸನ, ಮೋಸ್ಟ್ಲಿ ಎರಿಮಲೆಲ್ಲ ಎಲ್ಲ ಇರುತ್ತೆ, ತುಂಬ್ಸನ.
ಸುಮ್ಮನೆ ದಿರ್ಬ ಎಲ್ಲ ಕಾಲಲ್ಲಿ ಕೆರೆದೆ ಬಿಡಿಸ್ಬಿಟ್ಟೆ ನಮ್ಮ
ಯಾಕೋ ಅದನ್ನ ಅಯ್ಯೋ ಅನ್ಸದ್ ನೀನು. ಸ್ವಾಮಿಗಳು ಪ್ಲೇಟು ಲೋಟ ಕೊಟ್ಟಿದ್ದಾರೆ. ಯಾರು ಬಿಟ್ರು ನಮ್ಗೆ ಫೋನ್ ಬಿಡ್ತಾ ಇಲ್ಲ, ಹಿಡಿತಾನೆ ಐತೆ
ಇದ್ದಲೇ ಸಾಕಲ್ ಆಗ್ತಾ ಹೋಗ್ತು.
ನೋಡ್ರಿ. ಮನೇಲೂ ಅನ್ನ ಮಾಡ್ತಾರೆ ಸ್ವಾಮಿಗಳು, ಎಷ್ಟು ಸಖತ್ತಾಗಿ ಮಾಡೋರೆ, ಮಲ್ಗೆ ಹೂವು ಮಾಡ್ದಂಗೆ ಮಾಡೋರೆ ಅನ್ನ. ಅಲ್ಲ ಸ್ವಾಮಿ,
ಇವರು ವಿನೋದ್ ಸ್ವಾಮಿಗಳು, ಅದೇ ಫ್ಲವರ್ ಡೆಕೋರೇಷನ್ ಸ್ವಾಮಿಗಳು
ಸ್ವಾಮಿ ನಾವೇ ಬಸ್ಸಿಸ್ತೀವಿ ಅನ್ನ
ಇವರೇ ಮಾಡಿರೋದಂತ ಅನ್ನ.
ಇವರು.
ನಾವೇ ಹೇಳಿ.
ಇವ್ರು ಬಸಿಸಿರೋದು ಹೇಳ್ಬಿಟ್ಟು ಆನ್ ಟೈಮ್ ಕರೆಕ್ಟಾಗಿ ನೋಡ್ಕೊಂಡು ಬಸಿಸಿದಿರೋದು.
ಇವ್ರು ಇನ್ನೊಂದು ಉಪ್ಪಿಗೆ ಹಾಕ್ಸ್ಕೊತಾರೆ ನೋಡಿ ಸ್ವಾಮಿ, ಅನ್ನ ಹಾಕ್ಸ್ಕೊಳಂಗೆ.
ಹಾಕ್ಸಿ ಹಾಕ್ಸಿ ಉಪ್ಪಿನಕಾಯಿ ಹಾಕ್ಸಿ, ಬಾಯಿ ಕೆಟ್ಟೋಗೈತೆ ಪಾಪ ಸ್ವಾಮಿಗಳು ಒಂದೇ ದಿನಕ್ಕೆ. ಓ, ಇವನೇನು ಉಪ್ಪಿನಕಾಯಲ್ಲ ತಿನ್ಕೋತಿದ್ದು, ಇಲ್ಲಿರೋ ಸಾರು ಹಾಕ್ತಾರೆ.
ಸ್ವಾಮಿಗಳಿಗೆ ಭಾರಿ ಹೊಟ್ಟೆ ಹಸ್ದ್ಬಿಟ್ಟದೆ.
ಏ ಏನ್ ಮಾಡೋನಂತ ಗಿರೀಶ್ ಹಿಂಗ್ ಬಕೆಟೆ ಮಡಗ್ಸಿದೀವಿ. ಬಕೆಟ್ ಎಲ್ಲ ಎತ್ಕೊಳ್ತಾ ಬಿಟ್ಟಾರ ಪಾಪ
ಬಕೀಟು ಕಡಿಮೆ ಇದ್ದು ಅಂದ್ಬಿಟ್ಟು ಕೊಟ್ಟಿಲ್ಲ ಸ್ವಾಮಿ.
ಸ್ವಾಮಿಗಳು. ಅಲ್ಲಿ ಝೂಮ್ ಹಾಕಿದೀನಿ ಸ್ವಾಮಿ, ಒಂದ್ ಹಿಂಗನ್ರಿ
ಫೇಮಸ್ ಆಗ್ಬೇಕು ಅಂತವ್ರೆ ಇವರು, ಫೇಮಸ್ ಆಗ್ಬೇಕು ಅಂತವ್ರೆ. ಒಂದ್ ಸ್ವಲ್ಪ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಮಾಡಿ ಮಾಡಿ.
ಲೈಕ್ ಮಾಡಿ,
ಇದು ಬೇಡ ಸ್ವಾಮಿ, ಬಾಟ್ಲಿ ನೀರು ಕೆಮ್ಮು.
ಸ್ವಾಮಿ ಹಂಗೆ ರೀ ಕುಡ್ಕೊಂಡ್ ಖಾರ ಇರೋ ಮೆಣಸಿನ್ಕಾಯಿ ಬೇಕು ಅಂತ ಹಾಕ್ಸ್ಕೊಂಡ್ರು.
ಒಳ್ಳೆ ರಸಾಮು ಅನ್ನ,
ನೀವ್ ಈ ಮೆಣಸಿನ್ಕಾಯಿ ಹಾಕ್ಸ್ಕೊಂಡಿದ್ರಲ್ಲ,
ರಸಾಮು ಅನ್ನ ಮಾಡೋರೆ ಸಖತ್ತಾಗೈತೆ.
ಬಜ್ಜಿ ಮೆಣಸಿನ್ಕಾಯಿ ಬಂದಿತ್ತ ಸ್ವಾಮಿ.
ಎರಡೆರಡು ಟ್ರಿಪ್ ತಿನ್ಬಿಡೋದು ಇವಾಗಲೇ. ಸುಮ್ಮನೆ ರಾತ್ರಿ ಗಂಟೆ ಕಾಯಾಡೋರು ಅಂದ್ಬಿಟ್ಟು
ಸಾಂಬಾರೆಲ್ಲ ಅನ್ನನೇ ಕುಡ್ಕೊಂಡ್ಬಿಟ್ಟು.
ಎರಡೆರಡು ಟ್ರಿಪ್ ತಿನ್ಬಿಡೋದು. ನೀನೇನು ಹಪ್ಳನೇ ಹಾಸ್ಕೊಂಡಿದ್ದೆ ಅನ್ನದ ಬದಲು.
ಸ್ವಾಮಿ ನಮ್ಮ ಹುಚ್ಚ ಸ್ವಾಮಿ ಉಳ್ಕಂಡು
ಯಾವ ಸ್ವಾಮಿ ಇವರು? ಹುಚ್ಚ ಸ್ವಾಮಿಗಳಂತೆ. ಹಾಂ, ಫೋನಲ್ಲೇ ಮಾಡ.
ಅಲ್ಲ ಸ್ವಾಮಿ, ಇವಾಗ ನೀವು ರಾತ್ರಿ ಎಲ್ಲ ಡ್ರೈವಿಂಗ್ ಮಾಡ್ತೀರಲ್ಲ, ನೀವು ಡ್ರೈವಿಂಗ್ ಮಾಡ್ಬೇಕಾದ್ರೆ ಯಾವಾಗಾದ್ರೂ ನಿದ್ದೆ ಬತ್ತು ಒಂದ್ಸರಿ ಏನ್ ಮಾಡ್ತೀರಾ?
ಇವಾಗ ಕೇಳಿ ಅದನ್ನ.
ಮಖ ತೊಳ್ಕೊಂತೀವಿ ಸ್ವಾಮಿ.
ಮಕ ಎಲ್ಲರೂ ತೊಳಿತಾರೆ. ಈಗ ಒಬ್ರು ಡ್ರೈವರ್ ಅಂದ್ರೆ ಎಲ್ಲ ಹ್ಯಾಬಿಟ್ ಇರ್ಬೇಕು.
ಹೌದು
ಯಾವ್ದಾರು ಒಂದು ಹ್ಯಾಬಿಟ್ ಇದ್ರೆ ನೈಟ್ ಡ್ರೈವಿಂಗ್ ಮಾಡಕ್ ಆಗೋದು.
ಹೌದು.
ಹಾ, ನಿಮ್ಗೆ ಏನ್ ಹ್ಯಾಬಿಟ್ ಇದೆ? ಯಾವ ಹ್ಯಾಬಿಟ್ಸ್ ಇದೆ?
ಯಾವ ಹ್ಯಾಬಿಟ್ಗಳು ಕಲ್ತಿಲ್ಲ ಸ್ವಾಮಿ, ಸುಮ್ಮನೆ
ಈಗ ಏನೋ ಸರಿ ಹೋಗಲ್ಲ ಸ್ವಾಮಿ.
ಹೇಳಿದ್ರಿ.
ಊಟ ಆದ್ಮೇಲೆ ಒಂದು, ಊಟ ಮುಂಚೆ ಎರಡು, ಸಿರಾ ಸಿರಾಪ್ ಹೇಳ್ದಂಗೆ ಹೇಳಿದ್ರಲ್ಲ ಸ್ವಾಮಿ ಇವಾಗ.
ಹಾ, ಇವಾಗ ಹೇಳಿದ್ರಲ್ಲ, ತುಂಬಾ ಖುಷಿ ಆದಾಗ ಒಂದು ಏನು, ತುಂಬಾ ಖುಷಿ ಆದಾಗ ಒಂದು ಏನು, ಏನು ಬೇಜಾರಾದಾಗ ಒಂದು, ಕೆಲಸನೇ
ಇವಾಗ
ಬೇಜಾರಾದಾಗ ಎರಡು ಸ್ವಾಮಿ ಹೇಳಿದ್ದು.
ಇಲ್ದಾಗ ಒಂದು.
ಫಸ್ಟ್ ಒಂದು ಹಿಂಗ್ ಕಚ್ತೀನಿ,
ಫ್ರೀಯಾಗಿ ಕುಂತಿದಾಗ ಎರಡು.
ಹೆಂಗೆ?
ಒಂದು ಹಿಂಗ್ ಕಚ್ಕೊತೀನಿ, ಬೇಜಾರಾದಾಗ
ಅಲ್ಲ ಇರಿ ಇರಿ ನೋಡ್ತೀನಿ. ಏನು ಹಾಗೇ ಇಲ್ವಲ್ಲ ಸ್ವಾಮಿ ಇನ್ನ?
ಕಚ್ಕೋತೀನಿ ಅಂದ್ರೆ ಪೂರ್ತಿ ಕಚ್ಬಿಡಲ್ಲ, ಸ್ವಲ್ಪ ಕಚ್ಕೊಳೋದು.
ಹಾ, ಹಂಗ ಅದ್ ನಮ್ಗೆ ಅರ್ಥ ಆಗಲ್ಲ, ಸ್ವಲ್ಪ ಹೇಳ್ಬೇಕು.
ಅದೇ ಅದು ಯಾವ್ದೋ ಫಿಲಮ್ ಅಲ್ಲಿ ಇವನು ಕಚ್ಕೋತಾನಲ್ಲ, ಇನೋವಾ ಕಾರ್ ಓಡಿಸ್ಬೇಕಾರೆ ಇವನು ಯಾರು
ಯಾರು ಸ್ವಾಮಿ? ಸ್ವಾಮಿ ಸ್ವಾಮಿಗಳು ಅಜಯ್ ರಾವ್ ಸ್ವಾಮಿಗಳು, ಅಜಯ್ ರಾವ್ ಸ್ವಾಮಿಗಳು
ಅಜಯ್ ರಾವ್ ಸ್ವಾಮಿಗಳು, ಅವ್ರು ಹಿಂಗ್ ಕಚ್ಕೋತಾರಲ್ಲ, ಕಚ್ಕೋತಾರೆ.
ಹಾ ಹಾ
ತಲೆ ಕೆಟ್ಟೋಗ್ಬಿಟ್ಟಾಗ ಮೂಗಿ ರವಿ ಮೂಗಿ ಕಚ್ಬಿಡ್ತೀನಿ.
ಅದು ಐಫೋನ್
ಮೂಗ ಸ್ವಾಮಿ, ಅವ್ರ ಮೂಗ್ ಚೆನ್ನಾಗೇ ಐತೆ. ಎಲ್ಲಿ ತಿರುಗಿ ಸ್ವಾಮಿ ಕಡೆಗೆ ಚೆನ್ನಾಗೇ ಐತೆ.
ಸ್ವಲ್ಪ ಒಳಗೆ ಒಳಗೆ ಹೋಗ ಸ್ವಾಮಿ. ಹೌದೌದು, ಚಿಕ್ಕ ವಯಸ್ಸಿನಾಗ ಆಟ ಆಡ್ಬೇಕಾದ್ರೆ ರೈಲ್ವೆ ಹಳಿ ಮೇಲೆ ಬಿದ್ದು ಎಷ್ಟು ಅಳ್ರು ಬರ್ಲಿಲ್ಲ.
ಒಂಚೂರು ಈ ಕಡೆ ಈ ಕಡೆಗೆ ಹೋಗಲ್ಲ ಸ್ವಾಮಿ. ಬರ್ಲಿಲ್ಲ, ಉಳ್ದಿದೆ ಇಷ್ಟು. ಇಲ್ಲ ಸ್ವಾಮಿ, ನಾವು ಕೇ ಏನು ಕೇಳ್ತಾ ಇದೀವಿ ಅಂತ ಅಂದ್ರೆ, ಈಗ ನೈಟ್ ಡ್ರೈವಿಂಗ್ ಮಾಡ್ಬೇಕಾದ್ರೆ, ಈಗ ನಾವಾದ್ರೂ ಅಷ್ಟೇ, ನಾವು ಒಂದಿನ ಡ್ರೈವಿಂಗ್ ಮಾಡ್ಬೋದು, ಎರಡು ದಿನ ಡ್ರೈವಿಂಗ್ ಮಾಡ್ಬೋದು.
ನಿದ್ದೆ ಬರುತ್ತೆ
ಅದ್ನ ಹೇಳ್ತೀನಿ.
ನಿಮ್ಗೆ ಹಾ
ಕೆಲವರು ಎಲ್ರದ್ದು ಹೇಳಲ್ಲ, ಕೆಲವ್ರದ್ದು ಇರುತ್ತೆ.
ನಮ್ಗೆ, ಬೆಳಗ್ಗೆ ಡೇ ಹೊತ್ತು ನಿದ್ದೆ ಬರುತ್ತೆ ಸ್ವಾಮಿ. ನೋಡಿ ಚಾರ್ಜಿಂಗ್ ಐತಲ್ಲಿ ಯಾರೋ ಹಾಕೋರು ನೋಡಿ,
ಹಾ ಹಾ
ಕೆಲವರು ಸಿಗರೇಟ್ ಸೇರ್ತಾರೆ,
ಮುರ್ದಾಕ್ಬಿಟ್ಟಿರ ಅದನ್ನ.
ಹಾ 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 ತೊಳ್ಕೊತಾರೆ.
ಕೆಲವರು ಗುಟ್ಕಾ ಹಾಕ್ತಾರೆ, ಇನ್ ಕೆಲವರು ಮೊಕಾಯ್ಕ ತೊಳ್ಕೊ ಹೋಯ್ತಾರೆ.
ಓಕೆ,
ಒಬ್ರು ಚಾಕೋಟ್ ಹಾಕಂತಾರೆ,
ಅದ್ರಲ್ಲಿ ಮೂರನೇ ಒಂದು ನಾನು.
ಮೂರನೇ ಮೊದ್ಲು ಹೇಳಿದ್ದು ಸ್ವಾಮಿ.
ಮೂರನೇದು ಮಗ ತೊಳ್ಕೊಂಡು ಹೋಯ್ತಲ್ಲ ಅವ್ರು ಅಷ್ಟೇ.
ಮೊದ್ಲು ಹೇಳಿದ್ದು ತಂದೆ ಸಿಗರೇಟು, ಅದು ಸಿಗರೇಟ್
ಹಾ, ಅದಲ್ಲ ಸ್ವಾಮಿ, ನಾವು ಅವಾಗಲೇ ಕೇಳಿದ್ವಲ್ಲ ಸ್ಟಾರ್ಟಿಂಗ್ ಅಲ್ಲಿ.
ಜಾಸ್ತಿ ನಿದ್ದೆ ಬಂದ್ರೆ ಏನ್ ಮಾಡ್ತೀರಾ ಅಂತ ಸೈಡ್ಗೆ ಹಾಕ್ತೀವಿ, ಮಲ್ಕತ್ತೀವಿ ಅಷ್ಟೇ.
ಹಾ, ಹೌದಾ? ಸೈಡ್ ಹಾಕ್ತೀವಿ ಮನಿಕತ್ತೀವಿ. ಈಗ ನಮ್ಮಂತವ್ರು ಯಾರು ತಲೆಕೆಟ್ಟವ್ರು ಇರ್ತಾರೆ ಸ್ವಾಮಿ?
ಹ್ಮ್ ನಮ್ಮ ಸ್ವಾಮಿಗಳು ಎಲ್ಲರೂ ತೋರ್ಸು ಫೋನ್.
ಸ್ವಾಮಿ.
ಎಲ್ಲ ಸ್ವಾಮಿಗಳವ್ರು ಇಲ್ಲೇ
ಇನ್ನೊಂದು ಜಾಸ್ತಿ ಇನ್ನ
ಹಾ,
ಫುಲ್ಲು ಎಲ್ಲ ಜಾಲಿ ಜಾಲಿ ಮಾಡ್ತಾರೆ.
ಇನ್ನ ಡಬಲ್ ನಿದ್ದೆ ಬಂತು ಅಂತಂದ್ರೆ
ಡಬಲ್ ನಿದ್ದೆ ಬಲ್ ನಿದ್ದೆಲ್ಲೂ ಡಬಲ್ ತ್ರಿಬಲ್ ಆಯ್ತು ಸ್ವಾಮಿ.
ಡಬಲ್ ಡ್ರೈವಿಂಗ್ ಅವ್ರೆ, ಡ್ರೈವರ್ ಡಬಲ್ ಅವ್ರೆ.
ಅದ್ ಹೆಂಗೆ
ಇಬ್ರು ಡಬಲ್ ಐತೀವಲ್ಲ, ಇವ್ನು ಓಡಿಸ್ಬೇಕಾದ್ರೆ ನಾನು ನಿದ್ದೆ ಮಾಡ್ಕೋದು.
ನೀವ್ ಹೇಳಿದ್ದು ನಿದ್ದೆಲ್ಲೇ ಡಬಲ್ ಅಂತ?
ನಿದ್ದೆಲೆ ಡಬಲ್, ಯಾಕೆಂದ್ರೆ ಒಂದ್ ರಾತ್ರಿ ನಿದ್ದೆ ಕೆಟ್ಟಿರ್ತೀವಿ, ಒಂದ್ ರಾತ್ರಿ ನಿದ್ದೆ ಕೆಟ್ಟಿರ್ತೀವಿ, ಇನ್ನೊಂದು ಒಂದಿನದ ಆಯ್ತು, ನೆಕ್ಸ್ಟ್ ಇನ್ನೊಂದ್ ಡೇಗೆ ಹೋಯ್ತೀವಿ, ಡಬಲ್ ನಿದ್ದೆ.
ಹಾ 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 ಓಕೆ.
ಅವಾಗ ಎರಡು ರಾತ್ರಿ ನಿದ್ದೆ ಕೆಡ್ತೀವಿ, ಗಾಡಿ ಸೈಡ್ಗೆ ಹಾಕ್ತೀವಿ, ಇವ್ನ ಕೈ ಗಾಡಿ ಕೊಡ್ತೀವಿ.
ಹಾ, ಡಬಲ್ ನಿದ್ದೆ ಕೆಟ್ಟಾಗ ಏನ್ ಮಾಡ್ತೀರಾ? ನಿಮ್ಮ ಹತ್ರ ಮಾತಾಡೋದಕ್ಕೆ ನಮ್ಗೆ ತುಂಬಾ ಖುಷಿ ಇದೆ. ಪ್ಲಸ್ ನಿಮ್ ಜೊತೆ ನಾವು ಯಾತ್ರೆಗೆ ಹೋಗ್ತಾ ಇರೋದಕ್ಕಂತೂ ತುಂಬಾ ಖುಷಿ ಇದೆ. ಹಾ, ಇದೇ ತರ ಇರ್ಬೇಕು ಎಲ್ಲ ಡ್ರೈವರ್ಸ್ ಅಂತ ನಾವು ಅಪೇಕ್ಷೆ ಪಡ್ತೀವಿ. ಬಟ್ ಬೇರೆ ಯಾವ ಡ್ರೈವರ್ ಹೆಂಗಿರ್ತಾರೋ ಅಂತ ನಮಗೆ ಗೊತ್ತಿಲ್ಲ, ನಾವು ಅನ್ಕೊಂಡಿರೋದು ಹಿಂಗೆ.
ಏನ್ರಿ ನೋಡ್ತೀರ ಅಲ್ಲಿ ಡ್ರೈವರ್ಸ್ ನೀವೇನ? ನಾವು ಇಲ್ಲಿ ಕ್ಲಚ್ ನೋಡ್ತಾ ಇದೀವಿ ಹೆಂಗ್
ಜಾಲಿ ಜಾಲಿ ಆಗಿರ್ಬೇಕು ಡ್ರೈವರ್ಸ್ಗಳು,
ಯಾಕೆಂದ್ರೆ ನಮ್ ಜೊತೆ ಜಾಲಿಯಾಗಿ ಡ್ರೈವರ್ಸ್ ಬಂದಾಗ ಏನಾಗುತ್ತೆ, ಎಷ್ಟೋ ಸಲ ಡ್ರೈವರ್ಗೂ ನಮಗೂ ಕಿರುಕುಳ ಆಗಿರುತ್ತೆ.
ಜಾಲಿ ಜಾಲಿ ಆಗಿರ್ಬೇಕು.
ಬಟ್ ನಮ್ಗೆ ಆ ತರ ಯಾರು ಸಿಕ್ಕಿಲ್ಲ ಇನ್ನೂವರೆಗೆ ಯಾತ್ರೆಗೆ ಹೋಗ್ಬೇಕಾದ್ರೆ.
ಎಲ್ಲ ಜಾಲಿ ಜಾಲಿ ಸ್ವಾಮಿ,
ಜಾಲಿ ಜಾಲಿ
ಖಾಲಿ ಖಾಲಿ ಸ್ವಾಮಿ.
ಇವಾಗ ಜಾಲಿ
ಸ್ವಾಮಿ ಅದೇ ಸ್ವಾಮಿ, ಜಾಲಿ ಜಾಲಿ ಆದ್ಮೇಲೆ ಖಾಲಿ ಖಾಲಿ ಸ್ವಾಮಿ.
ಜನ ಎಲ್ಲ ಖಾಲಿ, ಬೇರೆ ಏನ್ ಖಾಲಿ ಅಲ್ಲ.
ಅದೇ ಕಣ್ರಿ ನಾವೇ ಹೇಳ್ತಾ ಇರೋದು ಸ್ವಾಮಿ, ನೀವೇನು ಹಿಂಗೆ ಬಸ್ ಖಾಲಿ ಸ್ವಾಮಿ ಹೇಳಿದ್ದು.
ಹೌದು ಪಾಪ ಅವ್ರಿಗೆ ನಿಮ್ಗೆ ಯಾರಾದ್ರೂ
ಸ್ವಾಮಿ ಬಸ್ ಖಾಲಿ ಆಗಲ್ಲ ಸ್ವಾಮಿ, ಮೂರ್
ಬಸ್ ಖಾಲಿ,
ಈ ತರ ಯಾತ್ರೆಗೆ
ಜನ ಇದ್ದಾರೆ
ಲಾಪಿ ಖಾಲಿ, ಎಲ್ಲ ಖಾಲಿ ಸ್ವಾಮಿ.
ಹೋಗ್ಬೇಕಾದ್ರೆ ಈ ತರ ಯಾರಾದ್ರೂ ಸಿಕ್ಕಿದ್ರ
ಸ್ವಾಮಿ. ಬಸ್ ಖಾಲಿ ಆಗಲ್ಲ ಸ್ವಾಮಿ, ಒಂದು ಎರಡು ಮೂರ್ ಜನ ಇದ್ದಾರೆ
ಇದು ತಲೆ ತಿಂತಾರದಲ್ಲ, ಇದೊಂಥರ ನಮಗೂ ಒಂಥರ ನಿದ್ದೆ ಮಂಪರೆಲ್ಲ ಕಳಿಯೋದು
ನೀನು ಅವ್ರ ಮೇಲೆ ಅವ್ರ ಮೇಲೆ ದಿಕ್ಕಲ್ಲ, ಈ ಕೈ
ಹಾ,
ಎಲ್ಲ ಒಂಥರ ಫೀಲಿಂಗ್ ಚೆನ್ನಾಗಿರುತ್ತೆ.
ಬಿಟ್ಬಿಟ್ಟು ನಾನೇ ಹಿಂಗ್
ಅಲ್ವಾ? ನೆಕ್ಸ್ಟ್ ಟೈಮ್ ನೆನಪಿಸ್ಕೊಂತೀರಾ ಸ್ವಾಮಿ ನಮ್ಮನ್ನ ನೀವು?
ಸ್ವಾಮಿ. ಮುಂದೆ ಕುಂಡಿಸ್ಕೊಂಡ್ಬಿಡ್ರಿ ಅವ್ರನ್ನ.
ಇಂಥ ಊರ್ಗ್ ಹೋಗಿದ್ದ ಇಂಥ ಹುಡುಗರು ಸಿಕ್ಕಿರೋ ನಮ್ಮನ್ನ ನೆನಪಿಸ್ಕೊತೀರಾ ನೆಕ್ಸ್ಟ್ ಟೈಮು?
ಯಾವಾಗ ನೆನಪಿಸ್ಕೋತೀವಿ, ನಮ್ಮ ಯೂಟ್ಯೂಬ್ ಅಲ್ಲಿ ನೋಡ್ತಾರ ಅಂತವರೆಲ್ಲ ನೆನಪಿಸ್ಕೋತಾರೆ.
ವಿಡಿಯೋ ಮಾಡ್ತಾ ಇದ್ದೀರಾ?
ಹ್ಞೂ ಸ್ವಾಮಿ,
ಓ ಮೈ ಗಾಡ್,
ಕ್ಯಾಮ್ರಾ ಹಾಕಿದೀವಿ ನೋಡ್ರಿ ಅಲ್ಲಿ ಮೇಲೆ.
ಎಲ್ಲಿ ಎಲ್ಲಿ ಸೂಪರ್.
ಲೈಟ್ ಹತ್ತೈತಿ ಈಗ, ಇಷ್ಟರಾಗ ಕ್ಯಾಮ್ರಾ ಆನ್ ಆಗಿರ್ಲಿಲ್ಲ.
ಹ್ಮ್ ಸಾಕ್ ಬಿಡಪ್ಪ ಇದು. ನೆಕ್ಸ್ಟ್
ಇವರು ನಮ್ಮ ಸ್ವಾಮಿಗಳು, ಇವರು ಕಲಾವಿದ್ರು, ನಾಟಕದಲ್ಲೆಲ್ಲ ರಂಗಭೂಮಿ ಕಲಾವಿದರು. ಯಾವುದೋ ಒಂದು ಲೇಡೀಸ್ ವಯಸ್ಸಲ್ಲಿ ಒಂದು ಪಾರ್ಟ್ ಹೇಳ್ತಾರಂತೆ, ಹೇಳಿ ಸ್ವಾಮಿ.
ಏನ್ ಹೇಳಿ, ಯಾವ ಟಾಪಿಕ್ ಬಗ್ಗೆ ಹೇಳಿ ಹೇಳಿ ಸ್ವಾಮಿ. ಆಯ್ತಾ?
ಏ ಯಾವ್ದಾರ ಒಂದ್ ಹೇಳ್ರಿ.
ಹಾ ಹಾ, ಅದಾ
ಹಾ
ಪ್ರಾಣೇಶ್ವರ, ಹಾಗಾದರೆ ಈ ದಟ್ಟ ಅರಣ್ಯವನ್ನು ಬಿಟ್ಟು ನಾವು ಮುಂದೆಲ್ಲಿಯಾದರೂ ಹೋಗೋಣವೇ ಸ್ವಾಮಿ?
ಬಿಡ್ರಿ.
ಸಾಕು.
ಬನ್ನಿ ಪ್ರಾಣನಾಥ ಸ್ವಾಮಿ, ಬರ್ರಿ ಸ್ವಾಮಿ. ಏ ಇನ್ನೊಂದು ಹೇಳಿ ಸ್ವಾಮಿ, ಬರ್ರಿ ಸ್ವಾಮಿ,
ಬೇಡ ಸ್ವಾಮಿ, ಏನಂತ ಹೇಳ್ಬೇಕು?
ಕಂಟಿನ್ಯೂ ಮಾಡ್ರಿ,
ಏನೇ
ಕಂಟಿನ್ಯೂ ಮಾಡ್ರಿ.
ಏ ಒಂದ್ ಹಾಡು ಒಂದ್ ಹಾಡು ಬಿಡ್ರಿ, ಒಂದ್ ಬಿಡ್ರಿ ಹಂಗೆ
ನಾ ಇವಾಗ ಯಾತ್ರೆ ಏನೋ ಒಂದು ಹೇಳ್ರಿ. ಹಾ ಸೈಲೆಂಟ್
ಅದಕ್ಕೆ
ಕುರುಕ್ಷೇತ್ರದ ಒಂದ್ ಬಿಟ್ಬಿಡ್ರಿ.
ಅದಕ್ಕೆ ಲೆಗ್ಗಿರ್ಬೇಕು.
ಹಾ ಸುಮ್ನೆ ಸುಮ್ನೆ ಎಲ್ಲ ಆಡಕ್ಕಾಗಲ್ಲ.
ರೇ ರೇ
ಹೇಳ್ರಿ, ಪರವಾಗಿಲ್ಲ.
ಒಂದ್ ಎರಡು ಮೂರ್ ಲೈನ್ ಆಡ್ಬಿಡ್ರಿ ಸಾಕು.
ಸಾಂಗ್ ಅಲ್ಲ,
ಒನ್ಸ್ ಮೋರ್. ಹಾ ಚೆನ್ನಾಗಿರೋದು ಹೇಳ್ರಿ, ಒಂದ್ ಹೇಳ್ರಿ. ಏನು ಸ್ವಾಮಿ ಸಾಂಗ್ ಅಲ್ಲ,
ಸಾಂಗ್ನ
ಯಾವ್ದೋ ಒಂದ್ ಹೇಳ್ರಿ
ವಾಯ್ಸಾರು ಹೇಳ್ರಿ, ಸಾಂಗಾರು ಹೇಳ್ರಿ.
ಏನ್ ಹೇಳ್ಬೇಕು ಅಂತ ಹೇಳಿ ಹೋಗಿ.
ರೇ ಕುರುಕ್ಷೇತ್ರದ ಹೇಳ್ರಿ ಒಂದು,
ಅದು
ಕುರುಕ್ಷೇತ್ರದೊಂದು
ಕುರುಕ್ಷೇತ್ರದ.
ಹಾ ಲೇಡೀಸ್ ಸ್ವಾಮಿ ಬಿಡ್ರಿ ಒಂದು.
ಹಾ,
ಹಾ
ಹಾ
ಹೇಳ್ರಿ.
ಸ್ವಾಗತ ಸುಸ್ವಾಗತ, ಈ ದ್ವಾರಕೆಗೆ ಸುಸ್ವಾಗತ ಸ್ವಾಮಿ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಸ್ವಾಮಿ?
ರೇ ಆಡ್ಬಿಡ್ರಿ ರೇ.
ಅದಕ್ಕೆ ಲೆಗ್ಗಿಲ್ದಲೆ ಆಡಕ್ಕಾಗಲ್ಲ
ರೇ ಒಂದೇ
ರೇ ಲೆಗ್ಗು ನಿಮ್ ತಾವ ಮಡಿಕೊಂಡು ಏನ್ರಿ ನಮ್ನ ಅಯ್ಯೋ ಅನಿಸ್ತಾ ಇದ್ದೀರಾ?
ರೀ ಸ್ವಾಮಿ. ಏನ್ರಿ ಸ್ವಾಮಿ, ಆಮೇಲೆ ಆಡೋಣ, ಟೈಮ್ ಸಿಗುತ್ತೆ ಆ ಕಡೆಯಿಂದ ಬರುವಾಗ.
ರೇ ಸ್ವಾಮಿ ಇವಾಗ ಏನ್ ಬಿಡ ರೇ ರೇ ಸ್ವಾಮಿ
ಸರಿ ಪ್ರಾಣನಾಥ, ಆಮೇಲೆ ಬನ್ನಿ.
ಖಂಡಿತ ಆಡ್ತೀನಿ.
ಸ್ವಾಮಿಗಳ ಜೊತೆ ಎಲ್ಲ ಜಾಲಿ ಗಿಲಿ ಮಾಡ್ಕೊಂಡು ಆರಾಮಾಗಿ ಮೋಟು ಪೂಜಾ ಬಂದು ಮೋಟು ಪೂಜಾ ಜಾಯಿನ್ ಆಗಿ ತೋಡು ಪೂಜಾ ತೋಡು ಪೂಜಾ ದಾಟಿ ಈ ಕಡೆ ಎಲ್ಲ ಹೆಸರಿರೋದು ಹಿಂಗೆ ಫ್ರೆಂಡ್ಸ್, ತಪ್ಪು ತಿಳ್ಕೊಂಬಿಡಿ. ಮೋಟು ಪೂಜಾ, ತೋಡು ಪೂಜಾ. ಇಲ್ಲಿ ಪೂಜಾ ಅನ್ನಲ್ಲ, ಪೂವನೋ ಏನೋ ಅಂತಾರೆ, ಮೋಟು ಪೂವ ತೋಡು ಪೂವ ಅನ್ಕೊಂಡು. ಹಂಗಾಗಿ ಇಲ್ಲಿ ಇವಾಗ ಹತ್ತತ್ರ ಮೋಟು ಪೂಜಾ ತೋಡು ಪೂಜಾ ಎಲ್ಲ ಬಿಟ್ಟು ಪಾಲ ರೂಟಲ್ಲಿ ಹೋಗ್ತಾ ಇದೀವಿ. ಸ್ವಾಮಿಗಳು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಟ್ಟರು. ಇಲ್ಲೇ ಕ್ಯಾಬಿನಲ್ಲೇ ಕುತ್ಕೋತೀವಿ ಎಲ್ಲ ಅಂತಂದ್ರು. ನಮ್ಮ ಒಬ್ಬರು ಸ್ವಾಮಿಗಳು, ಗುರುಸ್ವಾಮಿಗಳು ಇದ್ದವರು, ಏ ಬೇಡ ಬರ್ರಿ ರೀ, ಎಲ್ಲ ಮಾತಾಡ್ಕೊಂಡು ತಲೆ ತಿಂದು ಡಿಸ್ಟರ್ಬ್ ಮಾಡ್ಬಿಟ್ಟಿರ ಆಮೇಲೆ ಡ್ರೈವರ್ಗೆ ಅನ್ಬಿಟ್ಟು ಕರ್ಕೊಂಡು ಹೊರಟ್ಬಿಟ್ರು. ಯಾರನ್ನೂ ಕುಂಡ್ಸಿಲ್ಲ ಪಾಪ, ನಾವು ಮೂವರೇ ಇದೀವಿ. ನಾನಂತೂ ಬಟನೆ ಹಾಕೊಂಡಿಲ್ಲ, ಹಂಗೆ ಗಾಡಿ ಓಡಿಸ್ತಾ ಇದೀನಿ. ನಮ್ಮ ಮಹೇಶ್ ಒಂದು ಗಾಡಿ ಬರ್ತಾ ಇದೆ ಹಿಂದೆಗಡೆ, ಎಚ್ ಎ ಎಲ್ ಮಹೇಶ್ ಒಂದು, ಮಹದೇಶ್ವರ ಹಾಲಿಡೇಸ್. ಈಗ ಹೋಗ್ತಾ ಇದೀವಿ, ಮುಂದೆ ಹೋಗ್ತಾ ವಿಡಿಯೋ ಮಾಡ್ತೀನಿ. ಇದು ಒಂದು ಸ್ವಲ್ಪ ಆ ಕಡೆ ಇನ್ನೊಂದು ರೂಟ್ ಬರುತ್ತೆ, ಅದು ರಾಮಾಪುರ ರೂಟು. ಆ ರೂಟಲ್ಲಿ ನಾವು ಹೋಗಲ್ಲ, ಯಾಕೆಂದ್ರೆ ಬಸ್ಗೆಲ್ಲ ಹಿಂಸೆ ಆಗುತ್ತೆ. ನಾವು ಹೋಗೋದು ಬಂದು ಈ ರೂಟು, ತೋಡು ಪೂಜಾ ರೂಟು. ಸ್ವಲ್ಪ ಜಾಸ್ತಿ ಆಗುತ್ತೆ ಕಿಲೋಮೀಟ್ರು, ಬಟ್ ಗಾಡಿ ಬೇಗ ಪಾಸ್ ಆಗುತ್ತೆ. ಅಲ್ಲೆಲ್ಲ ರಿಸ್ಕು, ಸಿಂಗಲ್ ರೋಡು, ಸಣ್ಣ ರೋಡು. ಇದು ನೋಡಿ ಎಷ್ಟು ದೊಡ್ಡದಾಗಿದೆ ಆಗ್ಲಾಗೆ. ಅದರಿಂದ ಈ ರೂಟಲ್ಲಿ ಹೋಗ್ತೀವಿ. ಆಮೇಲೆ ಟಿ ಟಿ ಬಿಡೋ ರೂಟಲ್ಲಿ ಬಸ್ ಬಿಡಲ್ಲ, ಕಾರು ಟಿ ಟಿ ಎಲ್ಲ ಬಿಡೋ ರೂಟಲ್ಲಿ ಒಂದೊಂದ್ಸತಿ ಟಿ ಟಿನೂ ಬಿಡಲ್ಲ. ಹಂಗಾಗಿ ಸ್ವಲ್ಪ ಸುತ್ಕೊಂಡು ಹೋಗ್ಬೇಕು. ಅದು ಎಲ್ಲೆಲ್ಲಿ ಜಂಕ್ಷನ್ ಅಂತ ಅಂದ್ಬಿಟ್ಟು ಹೇಳ್ತೀನಿ, ಕೆಲವ್ರಿಗೆ ಕ್ಲಾರಿಟಿ ಇರಲ್ಲ. ನಾವು ಹಂಗೆ ಸುತ್ಕೊಂಡು ಹೋದೋ ಹಿಂಗೆ ಸುತ್ಕೊಂಡು ಹೋದೋ ಅಂದರೆ ಎಲ್ಲೂ ಹೋಗಿಲ್ಲ ಸ್ವಾಮಿ, ಹಿಂಗೆ ಹೋದ್ರಿ ನೀವು ಹಂಗೆ ಹೋದ್ರಿ ನೀವು ಅಂತಾರೆ. ಅದನ್ನೊಂದು ಸ್ವಲ್ಪ ಕ್ಲಾರಿಟಿ ಕೊಡ್ಕೊಂತ ಹೋಗ್ತೀನಿ ವಿಡಿಯೋದಲ್ಲಿ. ನೋಡಿ ಸ್ನೇಹಿತರೆ, ನೋಡಿ ಇಷ್ಟು ಇದ್ರೆ ಇವಾಗ ಕುಂಕುಣಂ ಕುಂಕುಣಮ್ ಪುಂಕುಣಮ್ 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 ಹತ್ರ ಇದೀವಿ. ಪುಂಕುಣಮ್ ಇಲ್ಲಿ ರೈಟಲ್ಲಿ ಕಾಣುತ್ತಲ್ಲ ಇಲ್ಲಿ ಬೋರ್ಡು, ಇಲ್ಲಿ ಹೋದ್ರೆ ಟಿ ಟಿಗಳು ಹೋಗ್ತವೆ. ಅಲ್ಲಿ ನಮ್ಮನ್ನು ಬಿಡಲ್ಲ ಆ್ಯಕ್ಚುಲಿ, ಬಸ್ನವ್ರು ಬಿಡಲ್ಲ ಆಯ್ತಾ. ಅಲ್ಲೊಂದು ಸುತ್ತಾಕ್ದು, ಇವಾಗ ಇಲ್ಲಿ ಇದೊಂದು ಸುತ್ತು, ಇದೊಂದು ರೌಂಡ್ ಹೊಡ್ಕೊಂಡೇ ಬರಬೇಕು, ಯಾಕೆಂದ್ರೆ ಬಸ್ನವ್ರು ಬಿಡಲ್ಲ. ಅದು ಮೇಯ್ನ್ ಫಾಲ್ಟು. ಒಂದೊಂದು ಪಕ್ಷ ಟಿ ಟಿ ಬಿಡ್ತಾರೆ, ಕಾರ್ ಬಿಡ್ತಾರೆ. ಒಂದೊಂದ್ಸತಿ ಕಾರ್ನೂ ಬಿಡಲ್ಲ ಜಾಮ್ ಆಗಿದ್ರೆ, ಸಾರಿ ಟಿ ಟಿನೂ ಬಿಡಲ್ಲ ಜಾಮ್ ಆಗಿದ್ರೆ. ಸುತ್ಕೊಂಡೇ ಹೋಗ್ಬೇಕು ಇದೇ ಥರ. ಇವಾಗ ನಾವು ಹೆಂಗೆ ಸುತ್ತಾ ಇದೀವಿ ಹಂಗೆ. ಸ್ವಾಮಿಗಳು ಮಲಗ್ಬಿಟ್ಟಿರ್ತಾರೆ, ಹಂಗಾಗಿ ಅವ್ರಿಗೆ ಗೊತ್ತಿರಲ್ಲ, ಏನ್ ಸ್ವಾಮಿ ಇಷ್ಟೊತ್ತು ಗಂಟ ಬಂದ್ರಿ, ಇಷ್ಟೊತ್ತು ಗಂಟ ಹೋದ್ರಿ, ಇಷ್ಟೊತ್ತು ಗಂಟನ ಹಂಗ ಹಿಂಗ ಅಂತ ಶುರು ಮಾಡ್ಬಿಟ್ಟಿರ್ತಾರೆ. ಆ ಕುಂತೂರು ಸ್ವಾಮಿಗಳು ಕೊಡ್ನಾರ್ ಸಂಕಟಕ್ಕೆ ಹಂಗ ಆಡೋರು ಆ ಥರ.
ಅಲ್ಲಿಂದ ಕಾಣಿಸ್ತಲ್ಲ ರೋಡು, ಸ್ವಲ್ಪ ವಿಡಿಯೋ ಎತ್ಕೊಳ್ಳೋದು ಮರ್ತ್ಬಿಟ್ಟೆ ಫೋಟೋ. ಹಿಂದೆ ಕಾಣಿಸ್ತಲ್ಲ ರೋಡು, ಅಲ್ಲಿ ಮೊದಲು ಒಂದು ಟರ್ನಿಂಗ್ ತೋರಿಸಿದ್ನಲ್ಲ, ಆ ರೋಡ್ಗೆ ಈ ರೋ ಆ ರೋಡ್ ಜಾಯಿನ್ ಆಗುತ್ತೆ ಬಂದು. ನಾವು ಇವಾಗ ಇಷ್ಟೆಲ್ಲ ಸುತ್ಕೊಂಡು ಇಲ್ಲಿ ಬಂದಿರೋದು. ಆ ರೋಡು ಅಲ್ಲಿಂದ ಅಲ್ಲಿಗೆ ಜಾಯಿನ್ ಆಗುತ್ತೆ. ಅದಾದ್ರು ಸ್ವಲ್ಪ ಹತ್ರ, ಒಂದು ಹತ್ತು ನಿಮಿಷ ಜರ್ನಿ. ಇದು ಆಲ್ರೆಡಿ ನಮ್ದು ಮುಕ್ಕಾಲು ಅವರ್ ಆಯ್ತು ಈ ಕಡೆ ಸುತ್ಕೊ ಬರೋಕ್ಕೆ. ಇವಾಗ ಇಲ್ಲಿಂದ ಒಂದೇ ರೋಡು ಎರಿಮಲೆ. ಎರಿಮಲೆ ಹತ್ರ ಹೋಗಿ ಬಂಕಾಗಿ ಸ್ನಾನ ಗೀನ ಮಾಡಿಕೊಂಡು ನಿದ್ದೆ ಮಾಡ್ಬಿಡೋದು.
ಓ ಇವಾಗ ಎರಿಮಲೆಗೆ ಬಂದಿದ್ದೀವಿ. ವೆದರ್ ಎಷ್ಟು ದಿನ ಸೆಕೆ ಹೊಡಿತಾ ಇತ್ತು ಕೇರಳದಲ್ಲಿ, ಇವತ್ತು ಸ್ವಲ್ಪ ಕೋಲ್ಡ್ ಕೋಲ್ಡ್ ವೆದರು. ಸ್ವಾಮಿಗಳು ನಾವೆಲ್ಲ ಕಮ್ಮಿ ಇರ್ತಾರೆ ಅಂದರೆ ಮಾಮೂಲಿ ಅದೇ ಸ್ವಾಮಿಗಳೇ ಜಾಸ್ತಿ ಅವರೇ. ಕ್ರೌಡ್ ಯಾವಾಗೂ ಜನವರಿ ಜನವರಿ ಗಂಟನೂ ಕ್ರೌಡ್ ಅಲ್ವೇನಣ್ಣ? ಕ್ರೌಡೆ. ಸ್ವಾಮಿಗಳು ಉಲ್ಲಾಸ ನೋಡ್ರಿ, ಅಲ್ಲೆಲ್ಲ ಮನಗಿರ್ತಾರೆ ಸಪ್ಪೆ ಆಗಿ ಮಲ್ಕೊಂಡು. ಇಲ್ಲಿ ನೋಡ್ರಿ ಹೆಂಗ್ ಕುಣಿತವ್ರು ನೋಡ್ರಿ ಸ್ವಾಮಿಗಳು. ಹೋದ್ ಸಲಿನೂ ಅಷ್ಟೇನೆ. ಇಲ್ಲಿ ನೋಡ್ರಿ ಕನ್ಯಾ ಸ್ವಾಮಿಗಳು, ಗುರುಸ್ವಾಮಿಗಳು, ಮಣಿಕಂಠ ಸ್ವಾಮಿಗಳು ಎಲ್ಲಾರು ನೋಡ್ರಿ. ಇಲ್ಲಿ ನೋಡ್ರಿ ಒಂದ್ ಸಾಂಗ್ ಎಲ್ಲ ಐತೆ ನೋಡಿದೀರಾ, ಏರಿ ಮೇಲೆ ಎಲ್ಲ ಕುಣಿವರೆಲ್ಲ ಅಂದಂಗೆ ನೋಡ್ರಿ. ನಮ್ ಪಾರ್ಕಿಂಗ್ ಇದೆ, ನಾವು ಯಾವಾಗ ಬಂದು ಇಲ್ಲೇ ಪಾರ್ಕಿಂಗ್ ಹಾಕೋದು ಎರಿಮಲೆಯಲ್ಲಿ.
ಎರಿಮಲೆಗೆ ಬಂದ, ಎರಿಮಲೆಗೆ ಬಂದ್ಬಿಟ್ಟು ಟೀ ಕುಡಿಯೋಣ ಅಂತ ಬಂದ. ಇಲ್ಲಿ ಡ್ರೈವರ್ಗಳಿಗೆಲ್ಲ ಟೀ ಕಾಫಿ ಒಂದ್ ಲೀಟರ್ ನೀರು ಎಲ್ಲ ಫ್ರೀ ಕೊಡ್ತಾರೆ. ಅದಕ್ಕೆ ಅವ್ನು ನಿಂತ್ಕೊಂಡವನೆ, ಇನ್ನ ಕೊಡ್ಲಿಲ್ಲ ಅವನಿಗೆ, ನಾನು ಕೊಟ್ಟಾರ ಕುಡಿತಾ ಇದ್ದೀನಿ. ಫ್ರೀಯಾಗಿ ಸಿಕ್ತಾಗ ಯಾರು ಬಿಡಕ್ ಹೋಗ್ಬಿಡಿ ಸ್ನೇಹಿತರೆ, ಕುಡ್ಕೊಳ್ಳಿ ತಿನ್ಕೊಳ್ಳಿ. ಹಂಗೆ ಇಲ್ಲಿ ನೋಡ್ಕೊಳ್ಳಿ ಸ್ನೇಹಿತರೆ, ಇಲ್ಲಿ ಗಾಡಿ ಬಿಡಲ್ಲ, ಇದೊಂದು ರೂಟು ಇವಾಗ ಕಾಣುತ್ತಲ್ಲ ಇಲ್ಲಿ, ಈ ರೂಟಲ್ಲಿ ಒಂದು ಗಾಡಿ ಬಿಡಲ್ಲ. ಆಟೋ ಬಿಟ್ಟ, ಕಾರ್ ಬಿಟ್ಟ, ಆ ಮಿನಿ ಬಸ್ ಬಿಟ್ಟಿಲ್ಲ. ಸುಮ್ಮನೆ ಲೆಫ್ಟ್ಗೆ ಹೋಯ್ತೀನಿ ನೋಡ್ರಿ, ಆ ಕಡೆ ಕಳಿಸ್ತಾನೆ ನೋಡಿದ್ರ. ಇಷ್ಟೇ, ಲೆಫ್ಟ್ಗೆ ಹೋದ್ರೆ ಆ ಕಡೆಗೆ ಹೋಗು ಹೋಗು ಅಂತಾನೆ. ಇದೊಂದು ರೂಟು ಹತ್ತತ್ರ ನಲ್ವತ್ತು ಕಿಲೋಮೀಟರ್ ಸುತ್ತಬೇಕು ಈ ರೂಟು. ನಲ್ವತ್ತು ಕಿಲೋಮೀಟರ್ ಸುತ್ತಬೇಕು ಅಂದ್ರೆ ಹಿಂಗ್ ಹೋದ್ರೆ ಒಂದು ಅರ್ಧ ಗಂಟೆಗೆ ರೀಚ್ ಆಯ್ತೀವಿ, ಹಿಂಗ್ ಹೋದ್ರೆ ಒಂದೂವರೆ ಅವರ್, ಒಂದು ಮುಕ್ಕಾಲು ಅವರ್ ಬೇಕು. ರಾಣಿ ಮೇಲೆ ಹೋಗೋ ರೂಟ್ ಇದು, ಅದು ಡೈರೆಕ್ಟು ನಿಲಕಲ್ ಹೋಗೋ ರೂಟು. ಇದು ರಾಣಿ ಹೋಗಿ ಪಟ್ಟಣತಿಟ್ಟ ರೂಟಲ್ಲಿ ರಾಣಿ ಹೋಗಿ ರಾಣಿಯಿಂದ ಮತ್ತೆ ನಿಲಕಲ್ ರೂಟಿಗೆ ಜಾಯಿನ್ ಆಗಬೇಕು. ಇದು ಈ ರೂಟು. ಈ ರೂಟು ಹಂಗೋದ್ರೆ ಹೆಂಗ್ ಜಾಯಿನ್ ಆಗುತ್ತೆ, ಈ ಆ ರೋಡ್ ಎಲ್ಲಿ ಬರುತ್ತೆ, ಈ ರೋಡ್ ಎಲ್ಲಿ ಹೋಗುತ್ತೆ ಅನ್ನೋದನ್ನ ತೋರಿಸ್ತೀನಿ ಮುಂದೆ ಹೋಗ್ತಾ. ಈ ತರ ಸುತ್ತುವ ಕಾರ್ಯಕ್ರಮ ಇರುತ್ತೆ ನಮ್ದು ಬಸ್ನವ್ರದ್ದು.
ಫುಲ್ಲು ಟ್ರಾಫಿಕ್ ಆಗಿ ನಿದ್ದೆಗೆಟ್ಕೊಂಡು ಬಂದಿರೋ ಟೈಮೆಲ್ಲ ಏನಾನ ಹಿಂಗೆ ಬಿಟ್ಬಿಟ್ಟ ಅಂತಂದ್ರೆ ಅದು ಯಾರೇ ಪೊಲೀಸರು ಎಷ್ಟೆಷ್ಟು ಬೈಕಂತೀವೋ ಪಾಪ ಡ್ರೈವರ್ಗಳು ನಾವು. ಅವ್ರು ಹೊಸಿ ಬೈಕಣಲ್ಲ ಪಾಪ, ಅವ್ರದ್ದು ಒಂಥರ ಕಷ್ಟ, ಜಾಮ್ ಆಗ್ಬಿಡುತ್ತೆ ಅಂತ, ನಮ್ದು ಒಂಥರ ಕಷ್ಟ. ನೋಡಿ ಇವಾಗ ಸುತ್ಕೊಂಡು ಇಲ್ಲೊಂದು ರೂಟ್ ಇದೆ, ಎಲ್ಲೋ ಶಾರ್ಟ್ ರೂಟು. ಇವ್ರಿಗೆ ಗೊತ್ತಾ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಅಣ್ಣ ಯಾಕೋ ಇವ್ರಿಗೆ ಗೊತ್ತಿಲ್ಲಂಗಿಲ್ಲ, ನನ್ನೇ ಮುಂದಕ್ಕೆ ಬಿಡ್ತಾರಂಗವ್ರೆ. ಅಣ್ಣ ಹೋಗೋಣ, ಯಾಕಣ ನಮ್ಮನ್ನೇ ಮುಂದಕ್ಕೆ ಬಿಟ್ರು. ಹ್ಮ್ ಓಕೆ ಸ್ನೇಹಿತರೆ, ಇಲ್ಲಿ ಇನ್ನೊಂದು ಶಾರ್ಟ್ ರೂಟ್ ಐತೆ, ಅಲ್ಲಿ ಹೋದ್ರೆ ನಮ್ಮ ಬಸ್ ನೋಡಿದ ಹಿಡ್ಕೊಂಡು ಮತ್ತೆ ವಾಪಸ್ ಕಳಿಸ್ಬಿಡ್ತಾನಂತೆ. ಅದಕ್ಕೆ ಆ ರೂಟಲ್ಲಿ ಹೋಗಲ್ಲ, ಯಾಕೆ ಬೇಕು ಅಂತ ಅಂದ್ಬಿಟ್ಟು. ಇಲ್ಲೇ ಇಲ್ಲೇ ಇಲ್ಲೆಲ್ಲೋ ಇಲ್ಲೇ ಲೆಫ್ಟ್ ಹೊಡಿಬೇಕು. ಈ ರೂಟಲ್ಲಿ ಮೋಸ್ಟ್ಲಿ ಲೆಫ್ಟ್ ಹೊಡಿಬೇಕು. ಇಲ್ಲಿ ಲೆಫ್ಟ್ ಹೊಡೆದ್ರೆ ಗಾಡಿ ಹೋಗುತ್ತೆ ಅಂತ ಹೇಳಿದ್ರು ಯಾರು, ನಮ್ಮ ಸಂತೋಷ್ ಅವ್ರು ಹೇಳಿದ್ರು. ಅವತ್ತು ಹಂಗೇನೆ ಸುತ್ತು ಬೆಳೆಸಿ ಅದು ಯಾವುದೋ ಊರು ತಿರುಗಿಕೊಂಡು ಅಲ್ಲೆಲ್ಲೋ ಬಂದು ಇಳ್ಕೊಂಡಿದ್ದಾಯ್ತು. ಅಯ್ಯೋ ನೀನ್ ನಾಳೆ ಅಂದಳಿ ಬೋಳೆ ನೋಡ್ದ ಅವ್ನಿಗೇನ್ ದುರಂಕಾರ ಬಂತು, ಹೆಂಗ್ ಬರ್ತಾನೆ ಅಡ್ಡಕ್ಕೆ. ಓಕೆ ಸ್ನೇಹಿತರೆ, ಮುಂದೆ ಹೋಗ್ತಾ ವಿಡಿಯೋ ಮಾಡೋಣ, ಬಾಯ್. ರಾಣಿ ಮೇಲೆ ಬರೋರು ಎಲ್ಲಿ ಲೆಫ್ಟ್ ತಗೊಬೇಕು ಅಂತಂದ್ರೆ ಬಸ್ತು ನೋಡ್ಕೊಡ್ರಿ ಹಂಗೇನೆ. ಈ ತರ ಒಂದು ಊರು ಸಿಗುತ್ತೆ ಇವಾಗ, ಒಂದು ಊರು ಎಲ್ಲ ಲ್ಯಾಂಡ್ ಮಾರ್ಕ್ ಅನ್ಕೊಡ್ರಿ, ತರಕಾರಿ ಅಂಗಡಿ. ಸಾರಿ ಸ್ನೇಹಿತರೆ, ಅದು ವಿಡಿಯೋ ಜಸ್ಟ್ ಕಟ್ ಆಗೋಯ್ತು. ಆ ಲ್ಯಾಂಡ್ ಮಾರ್ಕ್ ತೋರ್ಸಿದ್ನಲ್ಲ, ಯಾಕಂದ್ರೆ ಸ್ಟೋರೇಜ್ ಫುಲ್ ಆಗ್ಬಿಟ್ಟು ಕಟ್ ಆಗ್ಬಿಡ್ತು ನಂದು. ಲ್ಯಾಂಡ್ ಮಾರ್ಕ್ ತೋರ್ಸಿದ್ನಲ್ಲ, ಲ್ಯಾಂಡ್ ಮಾರ್ಕ್ ಹತ್ರನೇ ಲೆಫ್ಟ್, ಇಮಿಡಿಯೇಟ್ ಲೆಫ್ಟ್ ಅಲ್ಲೇನೆ ಶಬರಿಮಲೆ ಅಂತ ಬೋರ್ಡ್ ಹಾಕಿರ್ತಾರೆ. ಆ ರೋಡಲ್ಲಿ ಲೆಫ್ಟ್ ತಗೊಂಬಿಟ್ರೆ ಈ ರೋಡ್ ಅಂತೂ ಏನು ಗೊತ್ತಾಗಲ್ಲ ನಂಗೇನಿಲ್ಲ, ಅಪ್ ಟು ಶಬರಿಮಲೆವರೆಗೂ ಬೋರ್ಡ್ ಹಾಕಿರ್ತಾರೆ. ಶಬರಿಮಲೆ ಹೋಗೋವರೆಗೂ ಬೋರ್ಡ್ ಹಾಕಿರುತ್ತೆ, ತಲೆ ಕೆಡ್ಸ್ಕೊಳಂಗೇನಿಲ್ಲ. ಒಂದೇ ರೋಡು, ಅಂದ್ರೆ ರೈಟು ಲೆಫ್ಟು ರೈಟು ಲೆಫ್ಟು ಇದೆ, ಬಟ್ ಈಸಿಯಾಗಿ ಗೊತ್ತಾಗುತ್ತೆ, ಎಲ್ಲ ಕಡೆ ಬೋರ್ಡ್ ಹಾಕಿರ್ತಾರೆ. ಆ ನೋಡಿ ಸ್ನೇಹಿತರೆ, ನಾವು ಇವಾಗ ನೀಲಕಲ್ಗೆ ಬಂದು ಪೊಲೀಸರು ನಮ್ಮನ್ನ ರೈಟಿಗೆ ಬಿಡ್ತಾರೆ, ಯಾಕೆಂದ್ರೆ ನಮ್ದು ಒಂಥರ ರಾಜಮಾರ್ಗ ಇದ್ದಂಗೆ. ಆ ಇದೆ ನೀಲಕಲ್ ಶಿವ ಟೆಂಪಲ್ಲು. ಎರಡು ವಿಡಿಯೋದಲ್ಲೂ ಶಿವ ಟೆಂಪಲ್ ತೋರ್ಸಕ್ಕಾಗಿರ್ಲಿಲ್ಲ, ನೋಡ್ಕೊಳ್ಳಿ. ಇವತ್ತು ಲೈಟ್ ಗೀಟ್ ಎಲ್ಲ ಜೋರಾಗಿ ಹಾಕಿದ್ದಾರೆ. ನಾವ್ ಇಲ್ಲಿಂದ ರೈಟ್ಗೆ ಹೋಗ್ಬೇಕು, ಸ್ಟ್ರೈಟ್ ಹೋದ್ರೆ ಪಂಪ, ಪಂಪ ಗಾಡಿ ಬಿಡೋದೇ ಇರೋ ಕಾರಣ ಈ ತರ ಬಿ ಎಂ ಟಿ ಸಿಗಳು ಹೋಯ್ತವೆ ಇಲ್ಲಿ. ಕೂಸೂರು ಟಿ ಸಿ ಅದು, K U R T C. ಇರೋ ಯಾರೋ ಸೈಮನ್. ಆ, ಇಲ್ಲಿ ನಮ್ಮ ಶಿವ ಟೆಂಪಲ್ ಮುಗಿಸ್ಕೊಂಡು ಸೀದಾ ಹೋಗ್ತಿದ್ದೀವಿ ನೀಲಕಲ್ಗೆ. ಓಕೆ ಸ್ನೇಹಿತರೆ, ಮುಂದಿನ ವಿಡಿಯೋ ನೋಡೋಣ ಅಲ್ಲಿ ಪಾರ್ಕಿಂಗ್ ಹೋದ್ಮೇಲೆ.
అగ్రహమైన వికాసుతనే జలాసనే.
ಪರ ಪರಿಮಳ ಪ್ರೀಣೆ ದಯಾಳನೆ
ನಿಲಕಲ್ಗೆ ಬಂದ ಸ್ವಾಮಿಗಳು ಶರಣು ಹೋಗ್ತಿದ್ರು. ಹೂವು ಅಲ್ಲಿ ಹಂಗಾಕಿದ್ದು, ಇಲ್ಲಿ ಹಿಂಗಾಗಿದೆ ಹೂವು. ಶರಣಮಯ್ಯಪ್ಪ.
ಏನ್ ಸ್ವಾಮಿ?
ನೀವು ನಿಮ್ಮ ಬ್ಯಾಗಲ್ಲಿ ಮಡಗ್ಬಿಡಿ, ಹಿಂದೆಗಡೆ ಲಾಕ್ ಮಾಡ್ತೀವಿ, ತಲೆ ಕೆಡ್ಸ್ಕೊಬಿಡ್ರಿ. ನಿಮ್ಮ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಏನು ಸ್ವಾಮಿ?
ಕರೆಕ್ಟ್ ಸ್ವಾಮಿ, ನೀವ್ ಹೇಳಿದ ಸ್ವಾಮಿ ನಿಜ ಸ್ವಾಮಿ. ಅವ್ರ ವಸ್ತುಗೆ ಅವರೇ ಜವಾಬ್ದಾರ
ಹಾಂ, ನೀವು ಬ್ಯಾಗಲ್ಲಿ ಮಡಗ್ರಿ ಸ್ವಾಮಿ, ಬ್ಯಾಗಲ್ಲಿ ಮಡಗ್ಬಿಟ್ಟು ಮಡಗ್ರಿ, ಅವು ಅಲ್ಲೇ ಇರ್ತವೆ.
ಸ್ವಾಮಿ. ನಾವು ಬರೋದಾಗ ನೀವು ಇಲ್ಲೇ ಇರ್ತೀರಾ?
ಹಂಡ್ರೆಡ್ ಪರ್ಸೆಂಟು.
ಇಲ್ಲೇ ಮಲಗಿರ್ತೀರಾ?
ಹಾಂ, ಈಗ ಹೋಗ್ಬಿಟ್ಟು ಎರಡು ಟ್ರಿಪ್ ಊಟ ಗೀಟ ಮಾಡ್ಕೋತೀವಿ, ಊಟ ಗೀಟ ಮಾಡ್ಕೊಂಡು ಬಂದು ಮಲಗ್ಬಿಡ್ತೀವಿ.
ಆರಾಮಾಗಿ ಮಲ್ಕೋತೀರಾ? ಬೆಳಗ್ಗೆ ಅಷ್ಟೇ ಒಂದು ಎರಡು ವಿಡಿಯೋ ಪೋಸ್ಟ್ ಮಾಡ್ಬಿಡ್ತೀರಾ?
ಬೆಳಿಗ್ಗೆ ಅಷ್ಟು ಇಲ್ಲ, ನಾಳೆ ಸಂಜೆ ಆರು ಗಂಟೆಗೆ.